Welcome back to my YouTube channel friends. ನಾನು ನಿಮ್ಮ Dayana ಜೆಸಿಕಾ. ಸೊ ಇದು ವಿಡಿಯೋ ಬಂದು part 2. So part 1 video ಮಾಡಿದ್ದೆ ಲಿಪ್ ಬ್ಲ್ಯಾಕ್ ಕಲರ್ ಲಿಪ್ಸಿಗೆ, ಅಂದರೆ ಕಪ್ಪು ತುಟ್ಟಿ ಇರೋರಿಗೆ ಏನು ಮಾಡಬೇಕು, ಹೇಗೆ ಬರುತ್ತೆ ಏನು ಅಂತ. ಇವಾಗ ಸೆಕೆಂಡ್ ಪಾರ್ಟ್ ಅಲ್ಲಿ ನಾನು ಎರಡನೇ ಟೆಕ್ನಿಕ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎರಡನೇ ಟೆಕ್ನಿಕ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ಸೇಮ್ ಶುಗರಿಗೇನೆ ಲಾಸ್ಟ್ ವಿಡಿಯೋದಲ್ಲಿ ಕೋಕೋನಟ್ ಆಯಿಲ್ನ ನಾನು ಯೂಸ್ ಮಾಡಿ ಮಿಕ್ಸ್ ಮಾಡಿ ಸ್ಕ್ರಬ್ ಮಾಡ್ಕೊಂಡಿದ್ದೆ. ಸೊ ಇವಾಗ ಸೇಮ್ ಶುಗರಿಗೆನೆ ನಾನು ಜೇನುತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಜೇನುತುಪ್ಪನ ಯೂಸ್ ಮಾಡಿ ಥಿಕ್ ಸೊಲ್ಯೂಷನ್ನ ಪ್ರಿಪೇರ್ ಮಾಡಿಕೊಂಡು ಅದರಿಂದ ನಾನು ಲಿಪ್ಗೆ ಸ್ಕ್ರಬ್ ಮಾಡಿಕೊಂಡು ಬ್ಲ್ಯಾಕ್ ಲಿಪ್ಸಿಂದ ಹೇಗೆ ಹೊರ ಬರೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ವಿಡಿಯೋ ನೋಡ್ತಾ ಇದ್ರೆ ಹೇಗೆ ಪ್ರಿಪರೇಷನ್ ಮಾಡ್ಕೊತಾ ಇದ್ದೀನಿ ಅಂತ. ಫಸ್ಟು ಒಂದು ಕಾಲು ಸ್ಪೂನಷ್ಟು ಸಕ್ಕರೆನ ತಗೋಬೇಕು. ತಗೊಂಡಾದ್ಮೇಲೆ ಅದಕ್ಕೆ ಜೇನುತುಪ್ಪನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನೀಟಾಗಿ ಒಂದು ಥಿಕ್ ಸೊಲ್ಯೂಷನ್ ಆಗುತ್ತೆ, ಅದನ್ನು ಪ್ರಿಪೇರ್ ಆಗುತ್ತೆ. ಇವಾಗ ಹೋಮ್ ರೆಮಿಡಿ ರೆಡಿ ಇದೆ. ಇವಾಗ ನಾನು ನಿಮಗೆ ಲೈವ್ ಆಗಿ ಹೇಗೆ ಅಪ್ಲೈ ಮಾಡೋದಂತ ತೋರಿಸ್ಕೊಡ್ತೀನಿ, ನೀಟಾಗಿ ನೋಡ್ಕೊಳ್ಳಿ. So coconut oil plus sugar ಹಾಕಿದಾಗ ಸೊಲ್ಯೂಷನ್ ತುಂಬ ಲೈಟ್ ಆಗಿತ್ತು, ಬಟ್ ಎಷ್ಟು ಥಿಕ್ಕಾಗಿದೆ ಅಂದರೆ ಜೇನುತುಪ್ಪ ಅಂದರೆ ಹನಿ ಮತ್ತು ಸಕ್ಕರೆ ಯೂಸ್ ಮಾಡಿರೋದು, ತುಂಬ ಥಿಕ್ ಸೊಲ್ಯೂಷನ್. ಇದು ತುಂಬ ಎಫೆಕ್ಟಿವ್. ಕಾರ್ನರಲ್ಲಿ ಜಾಸ್ತಿ ಕಪ್ಪಿರೋರಿಗೆ ಜಾಸ್ತಿ ಯೂಸ್ ಮಾಡಿ ಸ್ಕ್ರಬ್ ಮಾಡ್ಕೊಳ್ಳಿ. ಒಂದು ನಿಮಿಷದಿಂದ ಒಂದು 2 ನಿಮಿಷ ಮಾಡ್ಕೊಳ್ಳಿ. ಡೈಲಿ ಮಾಡಬೇಕು, ಚಾಲೆಂಜ್ ಥರ ಮಾಡ್ಕೊಳ್ಳಿ. ಒಂದು 30 ಡೇಸಿಂದ 60 ಡೇಸ್ವರೆಗೆ ಮಾಡಿ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಸುಮ್ಮನೆ ಹಾಕೊಂಡು ನೀಟಾಗಿ ಹಿಂಗೆ ಸವರ್ಕೊಳ್ಳೋದಲ್ಲ, ನೀಟಾಗಿ ಹಾಕೊಂಡು ಸ್ಕ್ರಬ್ ಮಾಡಬೇಕು.
ಡನ್. ಈಗ ವಾಶ್ ಮಾಡ್ಕೊಂಡು ಬರ್ತೀನಿ ನಾನು. ವಾಶ್ ಮಾಡಿ ಆಯಿತು. ಸ್ವಲ್ಪ ಉರಿ ಅಂತ ಫೀಲ್ ಆಗ್ತಾ ಇದೆ. ಅದಾಗಬೇಕು ಅವಾಗಲೇ ಡೆಡ್ ಸ್ಕಿನ್ಸ್ ಎಲ್ಲ ರಿಮೂವ್ ಆಗಿ ನಿಮ್ಮ ಲಿಪ್ಪು ಪಿಂಕ್ ಕಲರ್ ಆಗುತ್ತೆ. ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಯಿತು, ಹಾಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much ಎಲ್ಲರಿಗೂ. ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ, ನನ್ನ ಚಾನಲ್ಗೆ ಇಷ್ಟೊಂದು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. ಹೊಸದಾಗಿ ಸ್ಟಾರ್ಟ್ ಮಾಡಿರೋದು ಚಾನಲ್ನ. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ಹೀಗೆ ಮುಂದುವರಿಯಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ signing off Dayana. Bye bye.